ನಮಸ್ಕಾರ, ಸೂಪರ್ ತ್ರೀಗೆ ಸ್ವಾಗತ. ಒಂದು ಅಭಿಯಾನವನ್ನು ಕೈಗೆತ್ತಿಕೊಂಡ್ರೆ ಅದನ್ನು ಆ ಸಮಸ್ಯೆಗೆ ಪರಿಹಾರ ಸಿಗೋ ತನಕ ನಾವು ಬಿಡೋದಿಲ್ಲ ಅನ್ನೋದು ಗೊತ್ತಿದೆ. ಸೂಪರ್ ತ್ರೀಯಲ್ಲಿ ಪದ್ಮಶ್ರೀ ಮಹಾಲಿಂಗ ನಾಯಕ್ ಎಷ್ಟು ಬೇಡ್ಕೊಂಡ್ವಿ ಸರ್, ಒಂದು ಸರ್ಕಾರ ಅದರ ಬಗ್ಗೆ ಕಣ್ಣೆತ್ತಿ ನೋಡಲಿಲ್ಲ, ಒಬ್ಬ ರಾಜಕಾರಣಿ ಕಣ್ಣೆತ್ತಿ ನೋಡಲಿಲ್ಲ, ಒಬ್ಬ ಅಧಿಕಾರಿಗಳು ಕಣ್ಣೆತ್ತಿ ನೋಡಲಿಲ್ಲ. ಸುಮ್ಮನೆ ಫೋಟೋ ತೆಗೆಸ್ಕೊಂಡು ಫೋಟೋ ಹಾಕೋದಕ್ಕೆ ನಮ್ಮ ನಾಯಕರು ಮಾಡಿಸಿದ್ರು, ಮತ್ತೊಬ್ಬರು ಮಣ್ಣಂಗಟ್ಟಿ ಯಾವನು ಬರಲಿಲ್ಲ. ಬಂದಿದ್ದು ಕರ್ನಾಟಕದ ಜನತೆ, ಜಾತಿ ಮತ ಭೇದವನ್ನು ಬ ಮರೆತು ಬಂದರು. ಇವತ್ತು ಮಹಾಲಿಂಗ ನಾಯಕ್ ಅವರ ಪತ್ನಿ ಆಸ್ಪತ್ರೆಗೆ ಸೇರಿದ್ರು. ಏಳುವರೆ ಲಕ್ಷ ರೂಪಾಯಿ ಬೇಕಾಗಿತ್ತು ಅವರಿಗೆ. ಎರಡು ಎರಡೂವರೆ ಲಕ್ಷ ರೂಪಾಯಿ ಅವರಿಗಿತ್ತು, ಉಳಿದ ಐದು ಲಕ್ಷ ಬೇಕಾಗಿತ್ತು. ಯಾರೂ ನೆರವಿಗೆ ಬರಲಿಲ್ಲ. ಆದರೆ super 3 ನೆರವಿಗೆ ಬಂತು. ಆ ಮೂಲಕ ಜನ ಇವತ್ತು ಐದು ಲಕ್ಷ ಕೊಟ್ಟಿದ್ದಾರೆ ಅವರಿಗೆ, ಒಟ್ಟು ಏಳುವರೆ ಲಕ್ಷ. ಈಗ ಮಹಾಲಿಂಗ ನಾಯಕ ತಮ್ಮ ಪತ್ನಿಯನ್ನು ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿದ್ದಾರೆ, ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿದ್ದಾರೆ. ಇದು ನಮ್ಮ ಜನ ನೀಡಿದಂಥ ನೆರವು. ಮಹಾಲಿಂಗ ನಾಯಕಗೆ ನೆರವಿನ ಮಹಾಪುರ, ಪತ್ನಿ ಚಿಕಿತ್ಸೆಗೆ ಹರಿದು ಬಂತು ಸಹಾಯಧನ. ಮಿಡಿದ ಹೃದಯವಂತರಿಗೆ ಧನ್ಯವಾದ. ಐದು ಲಕ್ಷ ರೂಪಾಯಿ ಹಣ ಹರಿದು ಬಂದಿದೆ ಮಹಾಲಿಂಗ ನಾಯಕ ಅವರಿಗೆ. ಪತ್ನಿ ಚಿಕಿತ್ಸೆಗೆ ಹರಿದು ಬಂತು ಸಹಾಯಧನ. ಏಳುವರೆ ಲಕ್ಷ ಬೇಕಾಗಿತ್ತು ಪತ್ನಿಯ ಚಿಕಿತ್ಸೆಗೆ, ಎರಡು ಎರಡೂವರೆ ಲಕ್ಷ ಅವರ ಬಳಿ ಇತ್ತು, ಐದು ಲಕ್ಷದ ಕೊರತೆ ಇತ್ತು. ಯಾವ ರಾಜಕಾರಣಿನೂ ಬರಲಿಲ್ಲ, ಯಾವ ಅಧಿಕಾರಿನೂ ಬರಲಿಲ್ಲ, ಯಾರೂ ಬರಲಿಲ್ಲ. ಸೂಪರ್ ತ್ರೀಯಲ್ಲಿ ಸುದ್ದಿ ಪ್ರಸಾರವಾದ ನಂತರ ಐದು ಲಕ್ಷ ದುಡ್ಡನ್ನು ನಮ್ಮ ವೀಕ್ಷಕರು ಕೊಟ್ಟಿದ್ದಾರೆ, ನಮ್ಮ ವೀಕ್ಷಕರು ಕೊಟ್ಟಿದ್ದಾರೆ. ಮಹಾಲಿಂಗ ನಾಯಕ್ ತಮ್ಮ ಪತ್ನಿಯನ್ನ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆ ಕರ್ಕೊಂಡು ಹೋಗಿದ್ದಾರೆ. ಇದಕ್ಕಿಂತ ದೊಡ್ಡ ಖುಷಿ ವಿಚಾರ ಬೇಕಾ? ಹೆಮ್ಮೆ ಇದೆ ನಮಗೆ. ಬನ್ನಿ, ಇದರ ಬಗ್ಗೆ ಹೇಳ್ತೀನಿ. ಪದ್ಮಶ್ರೀ ವಿಜೇತ ಮಹಾಲಿಂಗ ನಾಯಕ್ ಪತ್ನಿ ಉಳಿಸಿಕೊಳ್ಳಲು ಹೋರಾಟವನ್ನೇ ಮಾಡ್ತಾ ಇದ್ರು, ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ರು. ಬನ್ನಿ ಹೆಲ್ಪ್ ಮಾಡೋಣ ಅಂತ ನಾಡಿನ ಜನತೆಗೆ ನಾವು super 3 ಮೂಲಕ ಕರೆ ಕೊಟ್ವಿ. ಇದೀಗ ಹೃದಯವಂತರು ಮಿಡಿದಿದ್ದಾರೆ. ಆ ಬಗೆಗಿನ ಸ್ಪೆಷಲ್ ರಿಪೋರ್ಟ್. ಈಗಾಗಲೇ ಅವರು ತಮ್ಮ ಪತ್ನಿಯನ್ನು ಕೂಡ ಡಿಸ್ಚಾರ್ಜ್ ಮಾಡಿದ್ದಾರೆ. ಐದು ಲಕ್ಷ ರೂಪಾಯಿ ನೀವು ಕೊಟ್ಟಿದ್ದೀರಿ ಮತ್ತು ಅವರ ಬಳಿ ಇದ್ದ ಮೊದಲಿಗಿದ್ದಂಥ ಎರಡೂವರೆ ಲಕ್ಷ, ಏಳುವರೆ ಲಕ್ಷ, ಈಗ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಏನೋ ಬಿಲ್ ಆಗಿದೆ. ಆಸ್ಪತ್ರೆಯವರು ಕೂಡ ಒಂದು ಎಪ್ಪತ್ತು ಸಾವಿರ ಡಿಸ್ಕೌಂಟ್ ಮಾಡಿದ್ದಾರೆ. ಮಹಾಲಿಂಗ ನಾಯಕ್ ತಮ್ಮ ಪತ್ನಿಯನ್ನು ಮನೆಗೆ ಕರ್ಕೊಂಡು ಹೋಗಿದ್ದಾರೆ. ಇದು ಇವತ್ತಿನ ಅತಿ ದೊಡ್ಡ ಶುಭ ಸುದ್ದಿ. ಒಂದು ರಿಪೋರ್ಟ್ ನಿಮ್ಮ ಮುಂದೆ.
super 3 ಕರೆಗೆ ಮಿಡಿದ ಹೃದಯವಂತರು. ಸುಮಾರು ಐದು ಲಕ್ಷ ರೂಪಾಯಿ ಸಹಾಯಧನ. ಆಸ್ಪತ್ರೆಯಿಂದ ಮಹಾಲಿಂಗನಾಯ್ಕ್ ಪತ್ನಿ ಡಿಸ್ಚಾರ್ಜ್. ಎಸ್ amai Mahaling Naik dakshina kannada ಜಿಲ್ಲೆ bantwal ತಾಲೂಕಿನ ಅಡ್ಯನಡ್ಕದ ಕೇಪು ಗ್ರಾಮದವರು. ಇವರು ಏಕಾಂಗಿಯಾಗಿ ಗುಡ್ಡಗಾಡಿನಲ್ಲಿ ಬರೋಬ್ಬರಿ ಏಳು ಸುರಂಗ ಕೊರೆದು ನೀರು ಹರಿಸಿದ ಆಧುನಿಕ ಭಗೀರಥ. ಇವರ ಸಾಹಸಕ್ಕೆ ಕೇಂದ್ರ ಸರ್ಕಾರ ಇವರನ್ನು ಗುರುತಿಸಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದೇಶದ ಅತ್ಯುನ್ನತ ಪ್ರಶಸ್ತಿಗಳಲ್ಲೊಂದಾದ ಪದ್ಮಶ್ರೀ ಅವಾರ್ಡ್ ನೀಡಿ ಗೌರವಿಸಿತ್ತು.
ಇದೇ ಪದ್ಮಶ್ರೀ ಪುರಸ್ಕೃತ ಮಹಾಲಿಂಗ ನಾಯ್ಕ್ ಇದೀಗ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ರು. ಯಾಕಂದ್ರೆ ಪತ್ನಿ ಲಲಿತಾ ಮೆದುಳಿನ ನರದ ಸಮಸ್ಯೆಯಿಂದ ಬಳಲುತ್ತಿದ್ರು. ಕೆಲ ದಿನಗಳ ಹಿಂದೆ ಅವರನ್ನು ಮಂಗಳೂರಿನ ಫಸ್ಟ್ ನ್ಯೂರೋ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆಪರೇಷನ್ಗಾಗಿ ಏಳು ಲಕ್ಷ ರೂಪಾಯಿ ವೆಚ್ಚ ಆಗೋದಾಗಿ ವೈದ್ಯರು ಹೇಳಿದ್ರು. ಸದ್ಯ ಗಂಡ ಮಹಾಲಿಂಗ ನಾಯ್ಕ್ ಮತ್ತು ಮಕ್ಕಳು ಸೇರಿ ಎರಡು ಲಕ್ಷ ರೂಪಾಯಿ ಹೊಂದಿಸಿದ್ರು. ಆದ್ರೆ ಇನ್ನೂ ಐದು ಲಕ್ಷ ರೂಪಾಯಿಗಾಗಿ ಸಹಾಯಕ್ಕಾಗಿ ಮನವಿ ಮಾಡಿದ್ರು. ಸೂಪರ್ ತ್ರೀಯಲ್ಲಿ ಕರೆ ಕೊಟ್ಟು ಕನ್ನಡಿಗರ ಮಡಿಲಿಗೆ ಹಾಕಿದ್ವಿ.
ಇದು ಒಂದು ರೀತಿಯಲ್ಲಿ ಎಚ್ಚರಿಕೆ ಗಂಟೆ ಕೂಡ ಎಲ್ಲರಿಗೂ ಕೂಡ. ಪದ್ಮಶ್ರೀ ಇದ್ದವರಿಗೆ, ಬಡವರಾಗಿದ್ದವರಿಗೆ ಒಂದು ದೊಡ್ಡ ಅಮೌಂಟ್ ಸಿಗತ್ತಾ, ಅದನ್ನು ಒಂದು ಬೇಕಲ್ವಾ? ಪದ್ಮಶ್ರೀ ಸಿಕ್ಕೇನು ಪ್ರಯೋಜನ ಅಂತ ನಾವು ಕೇಳ್ಬೋದು. ತನ್ನ ಫ್ಯಾಮಿಲಿಯನ್ನು ಉಳಿಸ್ಕೊಳ್ಳೋಕ್ಕಾಗಿಲ್ಲ ಅನ್ನುವಂಥ ಪ್ರಶ್ನೆಗಳು ಕೂಡ ಬರ್ಬೋದು. ಪದ್ಮಶ್ರೀ ಭಾಳ ಉನ್ನತವಾದಂಥ, ನಾನಿಲ್ಲಿ ಟೀಕೆ ಟಿಪ್ಪಣಿ ಮಾಡೋದಕ್ಕೆ ಕೂತಿರುವಂಥದ್ದಲ್ಲ, ಅಲ್ಲಿಯ ಲೋಕಲೈಟ್ಸ್ಗಳು, ಅಲ್ಲಿಯ ಎಂ ಪಿಗಳು, ನಾನು ಕೇಳ್ತಿರುವಂಥದ್ದು ಅಲ್ಲಿ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸ್ಬೇಕು. ಅವರು ನಿಜವಾಗಿ ಹೇಳಬೇಕು ಅಂದರೆ ಈ ಥರ ಬೇಡುವಂಥ ಪರಿಸ್ಥಿತಿ ಇರ್ತಿಲ್ಲ. ಉಳಿದದ್ದೆಲ್ಲವನ್ನು ನಾವು ಕ್ಷಣ ಮಾತ್ರದಲ್ಲಿ ಟ್ವೀಟ್ ಮಾಡ್ತೀವಿ, ಯಾರಿಗದನ್ನು ಅರ್ಥ ಆಗೋದಿಲ್ವಾ? ಏನು ಸಣ್ಣ ಪುಟ್ಟ ಯಾವುದೋ ಒಂದು ಕಿತ್ತೋಗಿರೋ ರಾಜಕಾರಣಿಗೆ ಏನೋ ಒಂದು ಇದಾಗ್ಬಿಟ್ರೆ ಅಂದರೆ, ಆ ಈ ರಾಜಕಾರಣಿ ನೋಡಿ ಬಸ್ಸಲ್ಲಿ ಇಳಿದು ಅವರನ್ನು ಅಪಘಾತಗೊಂಡವರನ್ನು ಆಸ್ಪತ್ರೆಗೆ ಸೇರಿಸಿದ್ರು ಹಾಕ್ಬಿಡ್ತೀರಿ. ಆ ಈ ರಾಜಕಾರಣಿ ಚಪ್ಪಲಿ ಮಾತ್ರ ಹಾಕೊಂಡಿರ್ತಾನೆ, ಬೇರೆ ಏನು ಮಾಡಲ್ಲ. ಆ ಈ ರಾಜಕಾರಣಿ ಕೇವಲ ಕಾಫಿ ಮಾತ್ರ ಕುಡಿತಾನೆ. ಏ ಇದನ್ನು ಮಾಡ್ರಪ್ಪ, ಇದನ್ನು ಮಾಡಿ, ಇದೊಂದು ಅವಕಾಶ ನಮಗೆ. ಮತ್ತೊಮ್ಮೆ ಅಕೌಂಟ್ ನಂಬರ್ಗೆ ಹಾಕೋದಿದ್ರೆ Canara bank account, branch Vitla branch.
ಮಿಡಿದ ಕರುನಾಡಿನ ಹೃದಯವಂತರು. ಎಸ್, ಸೂಪರ್ ತ್ರೀಯಲ್ಲಿ ಸುದ್ದಿ ಪ್ರಸಾರ ಆಗ್ತಿದ್ದಂತೆ ಇಡೀ ಕರುನಾಡಿನ ಜನತೆ ಸ್ಪಂದಿಸಿದ್ದಾರೆ. live ಕೆಲವರು ಅಕೌಂಟ್ಗೆ ಹಣ ಹಾಕಿದ್ರು. ಇಲ್ಲಿ ತನಕ ಹೆಚ್ಚು ಕಮ್ಮಿ ನಾಲ್ಕು ಲಕ್ಷದ ಎಪ್ಪತ್ತೇಳು ಸಾವಿರಕ್ಕೂ ಹೆಚ್ಚು ಹಣ ಅಕೌಂಟ್ಗೆ ಬಂದಿದೆ. ಪತ್ನಿ ಸಹಾಯಕ್ಕಾಗಿ ಬಂದ super 3 ಮತ್ತು ಮಿಡಿದ ಕನ್ನಡಿಗರಿಗೆ ಪದ್ಮಶ್ರೀ ಪುರಸ್ಕೃತ ಮಹಾಲಿಂಗ ನಾಯ್ಕ್ ಧನ್ಯವಾದ ಹೇಳಿದ್ರು.
ನಮಗೆ ನೀವೆಲ್ಲರೂ ಸಾರ್ಥ ಮಾಡಿದ್ದಾರೆ ಅನ್ನೋದು ನಾವು ಬಚ್ಚರ ಬಚಾವಾಗಿದ್ದೇನೆ. ಹಾಗೆ ನೀವು ನಿಮಗೆ ಪತ್ರಕರ್ತರಿಗೆ, ಟಿ ವಿ ಮಾಧ್ಯಮರಿಗೆ, ನಿಮಗೆ ಎಲ್ಲರಿಗೆ ನಾನು ಧನ್ಯವಾದ ಸಲ್ಲಿಸ್ತೇನೆ. ಯಾರ್ಯಾರು ಹಣ ಕೊಟ್ಟಿದ್ದಾರೆ ಅವರಿಗೆ ಎಲ್ಲವೂ ನಾವು ಧನ್ಯವಾದ ಸಲ್ಲಿಸ್ತೇನೆ.
ಏ ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ, ಟೆನ್ಷನ್ ಮಾಡ್ಕೋಬೇಡಿ, ನಾವಿದ್ದೀವಿ ನಿಮ್ಮ ಜೊತೆ.
ಆಯ್ತು
ಮೂರು ಲಕ್ಷದ ಹತ್ತು ಸಾವಿರ ಆಗಿದೆ ಈಗ, ಇನ್ನೊಂದು ಎರಡು ಲಕ್ಷ ಆ ನಾವು ಮಾಡಿಕೊಡ್ತೇವೆ.
ಆಯಿತು ಆಯ್ತು ಹೌದು ಹೌದು ಹಾಂ
ಆರಾಮಾಗಿರಿ, ಕೂಲಾಗಿರಿ. ನಿಮ್ಮ ಪತ್ನಿ ಅವರನ್ನು ಉಳಿಸ್ಕೊಳ್ಳುವಂಥದ್ದು, ಆಮೇಲೆ ಡಿ ಎಚ್ ಕೂಡ ಬಂದಿರ್ಬೋದು, ಆಯುಷ್ಮಾನದಲ್ಲಿ ಕೂಡ ಮಾಡಿ ವ್ಯವಸ್ಥೆ ಮಾಡಿಕೊಡ್ತೇವೆ.
ಆಯ್ತು ಆಯಿತು ಹಾಂ
ಖುಷಿಯಾಗಿರಿ ಆಯ್ತಾ? ನಗಬೇಕು ನೀವು, ನಗಬೇಕು, ನಗಿ ನೋಡೋಣ, ನಾವು ಮಾಡಿಕೊಡ್ತೇವೆ.
ಹೌದೌದು ಆಯಿತು.
ನಿನ್ನೆ ಪತ್ನಿ ಲಲಿತಾರನ್ನ ಜನರಲ್ ವಾರ್ಡ್ಗೆ ಶಿಫ್ಟ್ ಮಾಡಲಾಗಿತ್ತು. ಬಳಿಕ ಮಹಾಲಿಂಗ ನಾಯ್ಕ್ ಬ್ಯಾಂಕ್ಗೆ ಹೋಗಿ ಹಣ ವಿತ್ಡ್ರಾ ಮಾಡಿಕೊಂಡಿದ್ದಾರೆ. ಸಂಜೆ ಡಿಸ್ಚಾರ್ಜ್ ಮಾಡಿದ್ದು ಆಸ್ಪತ್ರೆ ಬಿಲ್ ಐದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಮಾಡಿದ್ರು.
ಈ ಪೈಕಿ ಆಸ್ಪತ್ರೆಯವರು ಎಪ್ಪತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಟ್ಟಿದ್ದು, ಮಹಾಲಿಂಗ ನಾಯ್ಕ್ ನಾಲ್ಕು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಆಸ್ಪತ್ರೆಗೆ ಹಣ ಕಟ್ಟಿದ್ದಾರೆ. super three ಕರೆಗೆ ಸ್ಪಂದಿಸಿದ ಇಡೀ ಕರುನಾಡ ಜನತೆಗೆ ನಮ್ಮ ಧನ್ಯವಾದ. ದಿನೇಶ್ ಕಾಶಿಪಟ್ಲ, republic kannada, ಮಂಗಳೂರು.
ನಮಸ್ಕಾರ, ಸೂಪರ್ ತ್ರೀಗೆ ಸ್ವಾಗತ. ಒಂದು ಅಭಿಯಾನವನ್ನು ಕೈಗೆತ್ತಿಕೊಂಡ್ರೆ ಅದನ್ನು ಆ ಸಮಸ್ಯೆಗೆ ಪರಿಹಾರ ಸಿಗೋ ತನಕ ನಾವು ಬಿಡೋದಿಲ್ಲ ಅನ್ನೋದು ಗೊತ್ತಿದೆ. ಸೂಪರ್ ತ್ರೀಯಲ್ಲಿ ಪದ್ಮಶ್ರೀ ಮಹಾಲಿಂಗ ನಾಯಕ್ ಎಷ್ಟು ಬೇಡ್ಕೊಂಡ್ವಿ ಸರ್, ಒಂದು ಸರ್ಕಾರ ಅದರ ಬಗ್ಗೆ ಕಣ್ಣೆತ್ತಿ ನೋಡಲಿಲ್ಲ, ಒಬ್ಬ ರಾಜಕಾರಣಿ ಕಣ್ಣೆತ್ತಿ ನೋಡಲಿಲ್ಲ, ಒಬ್ಬ ಅಧಿಕಾರಿಗಳು ಕಣ್ಣೆತ್ತಿ ನೋಡಲಿಲ್ಲ. ಸುಮ್ಮನೆ ಫೋಟೋ ತೆಗೆಸ್ಕೊಂಡು ಫೋಟೋ ಹಾಕೋದಕ್ಕೆ ನಮ್ಮ ನಾಯಕರು ಮಾಡಿಸಿದ್ರು, ಮತ್ತೊಬ್ಬರು ಮಣ್ಣಂಗಟ್ಟಿ ಯಾವನು ಬರಲಿಲ್ಲ. ಬಂದಿದ್ದು ಕರ್ನಾಟಕದ ಜನತೆ, ಜಾತಿ ಮತ ಭೇದವನ್ನು ಬ ಮರೆತು ಬಂದರು. ಇವತ್ತು ಮಹಾಲಿಂಗ ನಾಯಕ್ ಅವರ ಪತ್ನಿ ಆಸ್ಪತ್ರೆಗೆ ಸೇರಿದ್ರು. ಏಳುವರೆ ಲಕ್ಷ ರೂಪಾಯಿ ಬೇಕಾಗಿತ್ತು ಅವರಿಗೆ, ಎರಡು ಎರಡೂವರೆ ಲಕ್ಷ ರೂಪಾಯಿ ಅವರಿಗಿತ್ತು, ಉಳಿದ ಐದು ಲಕ್ಷ ಬೇಕಾಗಿತ್ತು. ಯಾರೂ ನೆರವಿಗೆ ಬರಲಿಲ್ಲ. ಆದರೆ super three ನೆರವಿಗೆ ಬಂತು. ಆ ಮೂಲಕ ಜನ ಇವತ್ತು ಐದು ಲಕ್ಷ ಕೊಟ್ಟಿದ್ದಾರೆ ಅವರಿಗೆ, ಒಟ್ಟು ಏಳುವರೆ ಲಕ್ಷ. ಈಗ ಮಹಾಲಿಂಗ ನಾಯಕ ತಮ್ಮ ಪತ್ನಿಯನ್ನು ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿದ್ದಾರೆ, ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿದ್ದಾರೆ. ಇದು ನಮ್ಮ ಜನ ನೀಡಿದಂಥ ನೆರವು. ಮಹಾಲಿಂಗ ನಾಯಕಗೆ ನೆರವಿನ ಮಹಾಪುರ, ಪತ್ನಿ ಚಿಕಿತ್ಸೆಗೆ ಹರಿದು ಬಂತು ಸಹಾಯಧನ. ಮಿಡಿದ ಹೃದಯವಂತರಿಗೆ ಧನ್ಯವಾದ. ಐದು ಲಕ್ಷ ರೂಪಾಯಿ ಹಣ ಹರಿದು ಬಂದಿದೆ ಮಹಾಲಿಂಗ ನಾಯಕ ಅವರಿಗೆ, ಪತ್ನಿ ಚಿಕಿತ್ಸೆಗೆ ಹರಿದು ಬಂತು ಸಹಾಯಧನ. ಏಳುವರೆ ಲಕ್ಷ ಬೇಕಾಗಿತ್ತು ಪತ್ನಿಯ ಚಿಕಿತ್ಸೆಗೆ, ಎರಡು ಎರಡೂವರೆ ಲಕ್ಷ ಅವರ ಬಳಿ ಇತ್ತು, ಐದು ಲಕ್ಷದ ಕೊರತೆ ಇತ್ತು. ಯಾವ ರಾಜಕಾರಣಿನೂ ಬರಲಿಲ್ಲ, ಯಾವ ಅಧಿಕಾರಿನೂ ಬರಲಿಲ್ಲ, ಯಾರೂ ಬರಲಿಲ್ಲ. ಸೂಪರ್ ತ್ರೀಯಲ್ಲಿ ಸುದ್ದಿ ಪ್ರಸಾರವಾದ ನಂತರ ಐದು ಲಕ್ಷ ದುಡ್ಡನ್ನು ನಮ್ಮ ವೀಕ್ಷಕರು ಕೊಟ್ಟಿದ್ದಾರೆ, ನಮ್ಮ ವೀಕ್ಷಕರು ಕೊಟ್ಟಿದ್ದಾರೆ. ಮಹಾಲಿಂಗ ನಾಯಕ್ ತಮ್ಮ ಪತ್ನಿಯನ್ನ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆ ಕರ್ಕೊಂಡು ಹೋಗಿದ್ದಾರೆ. ಇದಕ್ಕಿಂತ ದೊಡ್ಡ ಖುಷಿ ವಿಚಾರ ಬೇಕಾ? ಹೆಮ್ಮೆ ಇದೆ ನಮಗೆ. ಬನ್ನಿ ಇದರ ಬಗ್ಗೆ ಹೇಳ್ತೀನಿ. ಪದ್ಮಶ್ರೀ ವಿಜೇತ ಮಹಾಲಿಂಗ ನಾಯಕ್ ಪತ್ನಿ ಉಳಿಸಿಕೊಳ್ಳಲು ಹೋರಾಟವನ್ನೇ ಮಾಡ್ತಾ ಇದ್ರು, ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ರು. ಬನ್ನಿ ಹೆಲ್ಪ್ ಮಾಡೋಣ ಅಂತ ನಾಡಿನ ಜನತೆಗೆ ನಾವು super three ಮೂಲಕ ಕರೆ ಕೊಟ್ವಿ. ಇದೀಗ ಹೃದಯವಂತರು ಮಿಡಿದಿದ್ದಾರೆ. ಆ ಬಗೆಗಿನ ಸ್ಪೆಷಲ್ ರಿಪೋರ್ಟ್. ಈಗಾಗಲೇ ಅವರು ತಮ್ಮ ಪತ್ನಿಯನ್ನು ಕೂಡ ಡಿಸ್ಚಾರ್ಜ್ ಮಾಡಿದ್ದಾರೆ. ಐದು ಲಕ್ಷ ರೂಪಾಯಿ ನೀವು ಕೊಟ್ಟಿದ್ದೀರಿ ಮತ್ತು ಅವರ ಬಳಿ ಇದ್ದ ಮೊದಲಿಗಿದ್ದಂಥ ಎರಡೂವರೆ ಲಕ್ಷ, ಏಳುವರೆ ಲಕ್ಷ, ಈಗ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಏನೋ ಬಿಲ್ ಆಗಿದೆ. ಆಸ್ಪತ್ರೆಯವರು ಕೂಡ ಒಂದು ಎಪ್ಪತ್ತು ಸಾವಿರ ಡಿಸ್ಕೌಂಟ್ ಮಾಡಿದ್ದಾರೆ. ಮಹಾಲಿಂಗ ನಾಯಕ್ ತಮ್ಮ ಪತ್ನಿಯನ್ನು ಮನೆಗೆ ಕರ್ಕೊಂಡು ಹೋಗಿದ್ದಾರೆ. ಇದು ಇವತ್ತಿನ ಅತಿ ದೊಡ್ಡ ಶುಭ ಸುದ್ದಿ. ಒಂದು ರಿಪೋರ್ಟ್ ನಿಮ್ಮ ಮುಂದೆ.
super three ಕರೆಗೆ ಮಿಡಿದ ಹೃದಯವಂತರು. ಸುಮಾರು ಐದು ಲಕ್ಷ ರೂಪಾಯಿ ಸಹಾಯಧನ. ಆಸ್ಪತ್ರೆಯಿಂದ ಮಹಾಲಿಂಗ ನಾಯ್ಕ್ ಪತ್ನಿ ಡಿಸ್ಚಾರ್ಜ್.
ಎಸ್, amai Mahaling Naik dakshina kannada ಜಿಲ್ಲೆ bantwal ತಾಲೂಕಿನ ಅಡ್ಯನಡ್ಕದ ಕೇಪು ಗ್ರಾಮದವರು. ಇವರು ಏಕಾಂಗಿಯಾಗಿ ಗುಡ್ಡಗಾಡಿನಲ್ಲಿ ಬರೋಬ್ಬರಿ ಏಳು ಸುರಂಗ ಕೊರೆದು ನೀರು ಹರಿಸಿದ ಆಧುನಿಕ ಭಗೀರಥ. ಇವರ ಸಾಹಸಕ್ಕೆ ಕೇಂದ್ರ ಸರ್ಕಾರ ಇವರನ್ನು ಗುರುತಿಸಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದೇಶದ ಅತ್ಯುನ್ನತ ಪ್ರಶಸ್ತಿಗಳಲ್ಲೊಂದಾದ ಪದ್ಮಶ್ರೀ ಅವಾರ್ಡ್ ನೀಡಿ ಗೌರವಿಸಿತ್ತು. ಇದೇ ಪದ್ಮಶ್ರೀ ಪುರಸ್ಕೃತ ಮಹಾಲಿಂಗ ನಾಯ್ಕ್ ಇದೀಗ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ರು. ಯಾಕಂದ್ರೆ ಪತ್ನಿ ಲಲಿತಾ ಮೆದುಳಿನ ನರದ ಸಮಸ್ಯೆಯಿಂದ ಬಳಲುತ್ತಿದ್ರು. ಕೆಲ ದಿನಗಳ ಹಿಂದೆ ಅವರನ್ನು ಮಂಗಳೂರಿನ ಫಸ್ಟ್ ನ್ಯೂರೋ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆಪರೇಷನ್ಗಾಗಿ ಏಳು ಲಕ್ಷ ರೂಪಾಯಿ ವೆಚ್ಚ ಆಗೋದಾಗಿ ವೈದ್ಯರು ಹೇಳಿದ್ರು. ಸದ್ಯ ಗಂಡ ಮಹಾಲಿಂಗ ನಾಯ್ಕ್ ಮತ್ತು ಮಕ್ಕಳು ಸೇರಿ ಎರಡು ಲಕ್ಷ ರೂಪಾಯಿ ಹೊಂದಿಸಿದ್ರು. ಆದ್ರೆ ಇನ್ನೂ ಐದು ಲಕ್ಷ ರೂಪಾಯಿಗಾಗಿ ಸಹಾಯಕ್ಕಾಗಿ ಮನವಿ ಮಾಡಿದ್ರು. ಸೂಪರ್ ತ್ರೀಯಲ್ಲಿ ಕರೆ ಕೊಟ್ಟು ಕನ್ನಡಿಗರ ಮಡಿಲಿಗೆ ಹಾಕಿದ್ವಿ.
ಇದು ಒಂದು ರೀತಿಯಲ್ಲಿ ಎಚ್ಚರಿಕೆ ಗಂಟೆ ಕೂಡ ಎಲ್ಲರಿಗೂ ಕೂಡ. ಪದ್ಮಶ್ರೀ ಇದ್ದವರಿಗೆ, ಬಡವರಾಗಿದ್ದವರಿಗೆ ಒಂದು ದೊಡ್ಡ ಅಮೌಂಟ್ ಸಿಗತ್ತಾ, ಅದನ್ನು ಒಂದು ಬೇಕಲ್ವಾ? ಪದ್ಮಶ್ರೀ ಸಿಕ್ಕೇನು ಪ್ರಯೋಜನ ಅಂತ ನಾವು ಕೇಳ್ಬೋದು. ತನ್ನ ಫ್ಯಾಮಿಲಿಯನ್ನು ಉಳಿಸ್ಕೊಳ್ಳೋಕ್ಕಾಗಿಲ್ಲ ಅನ್ನುವಂಥ ಪ್ರಶ್ನೆಗಳು ಕೂಡ ಬರ್ಬೋದು. ಪದ್ಮಶ್ರೀ ಭಾಳ ಉನ್ನತವಾದಂಥ, ನಾನಿಲ್ಲಿ ಟೀಕೆ ಟಿಪ್ಪಣಿ ಮಾಡೋದಕ್ಕೆ ಕೂತಿರುವಂಥದ್ದಲ್ಲ, ಅಲ್ಲಿಯ ಲೋಕಲೈಟ್ಸ್ಗಳು, ಅಲ್ಲಿಯ ಎಂ ಪಿಗಳು, ನಾನು ಕೇಳ್ತಿರುವಂಥದ್ದು ಅಲ್ಲಿ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸ್ಬೇಕು. ಅವರು ನಿಜವಾಗಿ ಹೇಳಬೇಕು ಅಂದರೆ ಈ ಥರ ಬೇಡುವಂಥ ಪರಿಸ್ಥಿತಿ ಇರ್ತಿಲ್ಲ. ಉಳಿದದ್ದೆಲ್ಲವನ್ನು ನಾವು ಕ್ಷಣ ಮಾತ್ರದಲ್ಲಿ ಟ್ವೀಟ್ ಮಾಡ್ತೀವಿ, ಯಾರಿಗದನ್ನು ಅರ್ಥ ಆಗೋದಿಲ್ವಾ? ಏನು ಸಣ್ಣ ಪುಟ್ಟ ಯಾವುದೋ ಒಂದು ಕಿತ್ತೋಗಿರೋ ರಾಜಕಾರಣಿಗೆ ಏನೋ ಒಂದು ಇದಾಗ್ಬಿಟ್ರೆ ಅಂದರೆ, ಆ ಈ ರಾಜಕಾರಣಿ ನೋಡಿ ಬಸ್ಸಲ್ಲಿ ಇಳಿದು ಅವರನ್ನು ಅಪಘಾತಗೊಂಡವರನ್ನು ಆಸ್ಪತ್ರೆಗೆ ಸೇರಿಸಿದ್ರು ಹಾಕ್ಬಿಡ್ತೀರಿ. ಆ ಈ ರಾಜಕಾರಣಿ ಚಪ್ಪಲಿ ಮಾತ್ರ ಹಾಕೊಂಡಿರ್ತಾನೆ, ಬೇರೆ ಏನು ಮಾಡಲ್ಲ. ಆ ಈ ರಾಜಕಾರಣಿ ಕೇವಲ ಕಾಫಿ ಮಾತ್ರ ಕುಡಿತಾನೆ. ಏ ಇದನ್ನು ಮಾಡ್ರಪ್ಪ, ಇದನ್ನು ಮಾಡಿ, ಇದೊಂದು ಅವಕಾಶ ನಮಗೆ. ಮತ್ತೊಮ್ಮೆ ಅಕೌಂಟ್ ನಂಬರ್ಗೆ ಹಾಕೋದಿದ್ರೆ Canara bank account, branch Vitla branch.
ಮಿಡಿದ ಕರುನಾಡಿನ ಹೃದಯವಂತರು. ಎಸ್, ಸೂಪರ್ ತ್ರೀಯಲ್ಲಿ ಸುದ್ದಿ ಪ್ರಸಾರ ಆಗ್ತಿದ್ದಂತೆ ಇಡೀ ಕರುನಾಡಿನ ಜನತೆ ಸ್ಪಂದಿಸಿದ್ದಾರೆ. live ನಲ್ಲೇ ಕೆಲವರು ಅಕೌಂಟ್ಗೆ ಹಣ ಹಾಕಿದ್ರು. ಇಲ್ಲಿ ತನಕ ಹೆಚ್ಚು ಕಮ್ಮಿ ನಾಲ್ಕು ಲಕ್ಷದ ಎಪ್ಪತ್ತೇಳು ಸಾವಿರಕ್ಕೂ ಹೆಚ್ಚು ಹಣ ಅಕೌಂಟ್ಗೆ ಬಂದಿದೆ. ಪತ್ನಿ ಸಹಾಯಕ್ಕಾಗಿ ಬಂದ super 3 ಮತ್ತು ಮಿಡಿದ ಕನ್ನಡಿಗರಿಗೆ ಪದ್ಮಶ್ರೀ ಪುರಸ್ಕೃತ ಮಹಾಲಿಂಗ ನಾಯ್ಕ್ ಧನ್ಯವಾದ ಹೇಳಿದ್ರು.
ನಮಗೆ ನೀವೆಲ್ಲರೂ ಸಾರ್ಥ ಮಾಡಿದ್ದಾರೆ ಅನ್ನೋದು ನಾವು ಬಚ್ಚರ ಬಚಾವಾಗಿದ್ದೇನೆ. ಹಾಗೆ ನೀವು ನಿಮಗೆ ಪತ್ರಕರ್ತರಿಗೆ, ಟಿ ವಿ ಮಾಧ್ಯಮರಿಗೆ, ನಿಮಗೆ ಎಲ್ಲರಿಗೆ ನಾನು ಧನ್ಯವಾದ ಸಲ್ಲಿಸ್ತೇನೆ. ಯಾರ್ಯಾರು ಹಣ ಕೊಟ್ಟಿದ್ದಾರೆ ಅವರಿಗೆ ಎಲ್ಲವೂ ನಾವು ಧನ್ಯವಾದ ಸಲ್ಲಿಸ್ತೇನೆ.
ಏ ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ, ಟೆನ್ಷನ್ ಮಾಡ್ಕೋಬೇಡಿ, ನಾವಿದ್ದೀವಿ ನಿಮ್ಮ ಜೊತೆ.
ಆಯ್ತು
ಮೂರು ಲಕ್ಷದ ಹತ್ತು ಸಾವಿರ ಆಗಿದೆ ಈಗ, ಇನ್ನೊಂದು ಎರಡು ಲಕ್ಷ.
ಆಯಿತು ಆಯ್ತು
ನಾವು ಮಾಡಿಕೊಡ್ತೇವೆ.
ಹೌದು.
ಆರಾಮಾಗಿರಿ, ಕೂಲಾಗಿರಿ.
ಹೌದು. ಹಾಂ,
ನಿಮ್ಮ ಪತ್ನಿ ಅವರನ್ನು ಉಳಿಸ್ಕೊಳ್ಳುವಂಥದ್ದು, ಆಮೇಲೆ ಡಿ ಎಚ್ ಕೂಡ ಬಂದಿರಬಹುದು, ಆಯುಷ್ಮಾನದಲ್ಲಿ ಕೂಡ ಮಾಡಿ ವ್ಯವಸ್ಥೆ ಮಾಡಿಕೊಡ್ತೇವೆ.
ಆಯ್ತು ಆಯಿತು. ಹಾಂ,
ಖುಷಿಯಾಗಿರಿ ಆಯ್ತಾ? ನಗಬೇಕು ನೀವು, ನಗಬೇಕು, ನಗಿ ನೋಡೋಣ, ನಾವು ಮಾಡಿಕೊಡ್ತೇವೆ.
ಹೌದೌದು, ಆಯಿತು.
ನಿನ್ನೆ ಪತ್ನಿ ಲಲಿತಾರನ್ನ ಜನರಲ್ ವಾರ್ಡ್ಗೆ ಶಿಫ್ಟ್ ಮಾಡಲಾಗಿತ್ತು. ಬಳಿಕ ಮಹಾಲಿಂಗ ನಾಯ್ಕ್ ಬ್ಯಾಂಕ್ಗೆ ಹೋಗಿ ಹಣ ವಿತ್ಡ್ರಾ ಮಾಡಿಕೊಂಡಿದ್ದಾರೆ. ಸಂಜೆ ಡಿಸ್ಚಾರ್ಜ್ ಮಾಡಿದ್ದು ಆಸ್ಪತ್ರೆ ಬಿಲ್ ಐದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಮಾಡಿದ್ರು. ಈ ಪೈಕಿ ಆಸ್ಪತ್ರೆಯವರು ಎಪ್ಪತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಟ್ಟಿದ್ದು, ಮಹಾಲಿಂಗ ನಾಯ್ಕ್ ನಾಲ್ಕು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಆಸ್ಪತ್ರೆಗೆ ಹಣ ಕಟ್ಟಿದ್ದಾರೆ. super three ಕರೆಗೆ ಸ್ಪಂದಿಸಿದ ಇಡೀ ಕರುನಾಡ ಜನತೆಗೆ ನಮ್ಮ ಧನ್ಯವಾದ. ದಿನೇಶ್ ಕಾಶಿಪಟ್ಲ, republic kannada, ಮಂಗಳೂರು.